ಮೋದಿ ಅಲೆಯೂ ಇಲ್ಲ, ಆಟವೂ ನಡೆಯುತ್ತಿಲ್ಲ ಎನ್ನುವುದು ಈ ಚುನಾವಣೆಯಲ್ಲಿ ಬಟಾ ಬಯಲಾಗಿದೆ. 2024ರ ಚುನಾವಣೆಯಲ್ಲಿ ಮೋದಿ ರ್ಯಾಲಿ ನಡೆಸಿದ್ದ ಕ್ಷೇತ್ರಗಳಲ್ಲಿಯೇ ಬಿಜೆಪಿ ಹೆಚ್ಚು ಸೀಟುಗಳನ್ನು ಕಳೆದುಕೊಂಡಿರುವುದು ಮೋದಿ ಮ್ಯಾಜಿಕ್ ಮುಗಿದಿದೆ ಎನ್ನುವುದಕ್ಕೆ ದೊಡ್ಡ ನಿದರ್ಶನ. ಮುಖ್ಯವಾಗಿ ಯುಪಿ, ಮಹಾರಾಷ್ಟ್ರ ಹಾಗೂ ಪಶ್ಚಿಮ ಬಂಗಾಳಗಳಲ್ಲಿ ಬಿಜೆಪಿ ಬಹುದೊಡ್ಡ ಆಘಾತ ಅನುಭವಿಸಿದೆ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಸರ್ಕಾರವನ್ನ ಉರುಳಿಸಿ ಶಿವಸೇನೆ ಮತ್ತು ಎನ್ಸಿಪಿಯನ್ನ ಒಡೆದು ಅಧಿಕಾರ ಹಿಡಿದಿದ್ದ ಬಿಜೆಪಿ 2024ರ ಲೋಕಸಭೆ ಚುನಾವಣೆಯಲ್ಲಿ ತಕ್ಕ ಶಾಸ್ತಿ ಅನುಭವಿಸಲೇಬೇಕಾಯಿತು. ಮಹಾರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಮೋದಿ ಪ್ರಚಾರ ನಡೆಸಿದ್ರೋ ಅಲ್ಲೇ ಬಿಜೆಪಿಗೆ ಹೆಚ್ಚು ಸೀಟುಗಳ ನಷ್ಟವಾಗಿರೋದು ಗಮನಿಸಬೇಕಾದ ಸಂಗತಿ. ಅಂಕಿಅಂಶಗಳ ಪ್ರಕಾರ ಮೋದಿ ಮಹಾರಾಷ್ಟ್ರದ 18 ಲೋಕಸಭಾ ಸ್ಥಾನಗಳಲ್ಲಿ ರ್ಯಾಲಿಗಳನ್ನು ನಡೆಸಿದ್ರು. ಆದರೆ ಅವರ ಪ್ರಚಾರದ ಹೊರತಾಗಿಯೂ ಬಿಜೆಪಿ ನೇತೃತ್ವದ ಎನ್ಡಿಎ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲುವು ಸಾಧಿಸಲು ವಿಫಲವಾಯಿತು. ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ಹೀನಾಯ ಪ್ರದರ್ಶನ ಅಸೆಂಬ್ಲಿ ಚುನಾವಣೆ ನಡೆಯಬೇಕಿರುವ ಹಿನ್ನೆಲೆಯಲ್ಲಿ ಅದಕ್ಕೆ ಆತಂಕ ತಂದಿದೆ. 2019ರ ಚುನಾವಣೆಯಲ್ಲಿ 23 ಸ್ಥಾನಗಳನ್ನ ಮಹಾರಾಷ್ಟ್ರದಲ್ಲಿ ಗೆದ್ದಿದ್ದ ಬಿಜೆಪಿ ಈ ಬಾರಿ ಗೆದ್ದಿರೋದು 9 ಸ್ಥಾನಗಳನ್ನ ಮಾತ್ರ. ಮೋದಿ ಪ್ರಚಾರ ನಡೆಸಿದ ಬಹುತೇಕ ಸ್ಥಾನಗಳಲ್ಲಿ ಎನ್ಡಿಎ ಗೆಲುವು ಸಾಧಿಸಲು ವಿಫಲವಾಗಿದೆ. ಮಹಾರಾಷ್ಟ್ರದ 18 ಲೋಕಸಭಾ ಕ್ಷೇತ್ರಗಳಲ್ಲಿ ಮೋದಿ ಅನೇಕ ಸಾರ್ವಜನಿಕ ಸಭೆಗಳು ಮತ್ತು ರೋಡ್ ಶೋಗಳನ್ನ ನಡೆಸಿದ್ರು. ಅದರಲ್ಲಿ 15 ಸ್ಥಾನಗಳಲ್ಲಿ ಎನ್ಡಿಎ ಸೋಲು ಕಂಡಿದೆ. ಮುಂಬೈನ 6 ಲೋಕಸಭಾ ಕ್ಷೇತ್ರಗಳಲ್ಲಿ ಮೋದಿ ರ್ಯಾಲಿ ನಡೆದಿದ್ದವು. ಆದರೆ ಎನ್ಡಿಎ ಕೇವಲ 2 ಸ್ಥಾನಗಳಲ್ಲಿ ಗೆದ್ದಿದೆ. ಮುಂಬೈ ಉತ್ತರ ಮತ್ತು ಮುಂಬೈ ವಾಯವ್ಯ ಕ್ಷೇತ್ರಗಳಲ್ಲಿ ಮಾತ್ರವೇ ಗೆಲುವು ಸಾಧ್ಯವಾಯಿತು. ಮುಂಬೈ ಈಶಾನ್ಯ ಲೋಕಸಭಾ ಕ್ಷೇತ್ರದ ಘಾಟ್ಕೋಪರ್ ಪ್ರದೇಶದಲ್ಲಿ ಮೋದಿ ರೋಡ್ ಶೋ ನಡೆಸಿದ್ರು. ಆದರೆ ಇಲ್ಲಿ ಬಿಜೆಪಿ ಅಭ್ಯರ್ಥಿ ಶಿವಸೇನಾ ಅಭ್ಯರ್ಥಿ ಎದುರು ಸೋಲು ಕಾಣಬೇಕಾಯಿತು. ಹಾಗೆಯೇ ನಾಸಿಕ್ನಲ್ಲಿ ಶಿವಸೇನೆ ಶಿಂದೆ ಬಣದ ಪರವಾಗಿ ಮೋದಿ ರ್ಯಾಲಿ ನಡೆಸಿದ್ರು. ಆದರೆ ಅಲ್ಲಿ ಶಿವಸೇನೆ ಠಾಕ್ರೆ ಬಣದೆದುರು ಸೋಲಾಯಿತು. ನಾಂದೇಡ್ನಲ್ಲಿಯೂ ಮೋದಿ ಮ್ಯಾಜಿಕ್ ನಡೆದಿಲ್ಲ. ಅಲ್ಲಿ ಕಾಂಗ್ರೆಸ್ ಎದುರಲ್ಲಿ ಬಿಜೆಪಿಯ ಎಂಪಿ ಆಗಿದ್ದ ಅಭ್ಯರ್ಥಿ ಸೋತರು. ಚಂದ್ರಾಪುರದಲ್ಲಿಯೂ ಮೋದಿ ಯಾರ ಪರವಾಗಿ ಪ್ರಚಾರ ನಡೆಸಿದ್ದರೋ ಆ ಬಿಜೆಪಿ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಎದುರು 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಸೋಲ್ಬೇಕಾಯಿತು. ರಾಮ್ಟೆಕ್ನಲ್ಲಿ ಕೂಡ ಶಿಂದೆ ಶಿವಸೇನೆ ಪರವಾಗಿ ಮೋದಿ ಪ್ರಚಾರ ಪ್ರಯೋಜನಕ್ಕೆ ಬರದೇ ಹೋಯಿತು. ಎನ್ಸಿಪಿ ಶರದ್ ಪವಾರ್ ಬಣದೆದುರು ಸೋಲಾಯಿತು. ವಾರ್ಧಾದಲ್ಲಿ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮೋದಿ ಮತಯಾಚಿಸಿದ್ರು ಎನ್ಸಿಪಿ ಶರದ್ ಪವಾರ್ ಬಣದೆದುರು ಸೋಲಾಯಿತು. ಇನ್ನು ಪಶ್ಚಿಮ ಬಂಗಾಳ ಕೂಡ ಬಿಜೆಪಿಗೆ ಕೊಟ್ಟ ಆಘಾತ ಸಣ್ಣದಲ್ಲ. ಬಂಗಾಳದ 27 ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಳ್ಳುವಂತೆ ಮೋದಿ 23 ರ್ಯಾಲಿಗಳು ಮತ್ತು ರೋಡ್ ಶೋಗಳನ್ನು ನಡೆಸಿದ್ರು. ಆದರೆ ಬಿಜೆಪಿ 20 ಸ್ಥಾನಗಳನ್ನು ಕಳೆದುಕೊಂಡಿದೆ. ಕಳೆದ ಬಾರಿ ಇಲ್ಲಿ 18 ಸೀಟುಗಳನ್ನು ಗೆದ್ದಿದ್ದ ಬಿಜೆಪಿ ಈ ಬಾರಿ 6 ಸ್ಥಾನಗಳನ್ನು ಕಳೆದುಕೊಂಡು ಮಮತಾ ದೀದಿ ಎದುರು ಶರಣಾಗಿದೆ. ಮಾರ್ಚ್ 1ರಿಂದಲೇ ಮೋದಿ ಈ ರಾಜ್ಯದಲ್ಲಿ ಪ್ರಚಾರ ಶುರು ಮಾಡಿದ್ದರು. ಹೂಗ್ಲಿಯ ಅರಂಬಾಗ್ನಲ್ಲಿ ಬಿಜೆಪಿಯ ಮೊದಲ ವಿಜಯ ಸಂಕಲ್ಪ ರ್ಯಾಲಿ ನಡೆದಿತ್ತು. ಮೇ 29ರಂದು ಕೋಲ್ಕತ್ತಾದಲ್ಲಿ ಮೆಗಾ ರೋಡ್ ಶೋ ಮೂಲಕ 3 ತಿಂಗಳ ಅವಧಿಯ ಪ್ರಚಾರವನ್ನ ಕೊನೆಗೊಳಿಸಿದ್ದರು.
ಆದರೆ ಮೋದಿ ಪ್ರಚಾರದ ಹೊರತಾಗಿಯೂ 2019ರಲ್ಲಿ ಗೆದ್ದ ಕೂಚ್ ಬೆಹಾರ್, ಬಂಕುರಾ, ಮೇದಿನಿಪುರ್, ಬ್ಯಾರಕ್ಪೋರ್ ಮತ್ತು ಜಾರ್ ಗ್ರಾಮ್ ಸ್ಥಾನಗಳನ್ನು ಉಳಿಸಿಕೊಳ್ಳಲು ಬಿಜೆಪಿ ವಿಫಲವಾಗಿದೆ. ಹಾಗೆಯೇ ಮಹುವಾ ಮೊಯಿತ್ರಾ ಅವರು ಗೆದ್ದ ಕೃಷ್ಣಾನಗರ ಕ್ಷೇತ್ರದಲ್ಲಂತೂ ಮೋದಿ ಎರಡೆರಡು ಬಾರಿ ಪ್ರಚಾರ ನಡೆಸಿದ್ದರು. ಆದರೆ ಮಹುವಾ ಮೊಯಿತ್ರಾ ಗೆಲುವನ್ನ ತಡೆಯುವುದು ಮೋದಿಗೆ ಸಾಧ್ಯವಾಗಲಿಲ್ಲ. ಮೋದಿ ತೀವ್ರ ಪ್ರಚಾರದ ಹೊರತಾಗಿಯೂ ದಕ್ಷಿಣ ಬಂಗಾಳದಲ್ಲಿ ಟಿಎಂಸಿ ಪ್ರಾಬಲ್ಯವನ್ನ ಮುರಿಯಲು ಬಿಜೆಪಿ ವಿಫಲವಾಗಿದೆ ಎಂಬುದನ್ನ ಫಲಿತಾಂಶಗಳು ತೋರಿಸಿವೆ. ಮೋದಿ ಚುನಾವಣಾ ಪ್ರಚಾರ ನಡೆಸಿದ ಪ್ರದೇಶದಲ್ಲಿಯೇ ಬಿಜೆಪಿ ಬಹುತೇಕ ಸ್ಥಾನಗಳನ್ನು ಕಳೆದುಕೊಂಡಿದೆ. ಇವುಗಳಲ್ಲಿ ಅರಂಬಾಗ್, ಹೂಗ್ಲಿ, ಬರಾಸತ್, ಬೋಲ್ಪುರ್, ಬರಾಕ್ಪೋರ್, ಹೌರಾ, ಉಲುಬೇರಿಯಾ, ಜಾರ್ಗ್ರಾಮ್, ಜಾದವ್ಪುರ, ಮಥುರಾಪುರ್ ಮತ್ತು ಬರ್ಧಮಾನ್ ಪುರ್ಬಾ ಸೇರಿವೆ. ಇನ್ನು ಜಾರ್ಖಂಡ್ನಲ್ಲಿ ಕೂಡ ಮೋದಿ ಮ್ಯಾಜಿಕ್ ನಡೆದಿಲ್ಲ. ಬದಲಾಗಿ 2019ರಲ್ಲಿ ಗೆದ್ದಿದ್ದ 3 ಸ್ಥಾನಗಳನ್ನು ಕಳೆದುಕೊಂಡಿದೆ. ರಾಜ್ಯದಲ್ಲಿ ಮೋದಿ ಪ್ರಚಾರ ನಡೆಸಿದ 7 ಕ್ಷೇತ್ರಗಳಲ್ಲಿ 3ರಲ್ಲಿ ಬಿಜೆಪಿಗೆ ಸೋಲಾಗಿದೆ. ಇನ್ನು ಉತ್ತರ ಪ್ರದೇಶದಲ್ಲಿನ ಸೋಲಂತೂ ಮೋದಿಗೆ ದೊಡ್ಡ ಆಘಾತ. ರಾಮಮಂದಿರದ ತರಾತುರಿಯ ಉದ್ಘಾಟನೆ ಮೋದಿ ಚುನಾವಣಾ ಪ್ರಚಾರದ ಭಾಗವೇ ಆಗಿತ್ತು ಎಂಬುದರಲ್ಲಿ ಅನುಮಾನವಿಲ್ಲ. ಆದರೆ ಅಯೋಧ್ಯೆ ಇರುವ ಲೋಕಸಭಾ ಕ್ಷೇತ್ರದಲ್ಲಿಯೇ ಬಿಜೆಪಿಗೆ ಸೋಲಾಗಿರೋದು ಧರ್ಮದ ಹೆಸರಲ್ಲಿ ಮೋದಿ ಉರುಳಿಸಿದ ದಾಳ ಫಲ ಕೊಟ್ಟಿಲ್ಲ, ಮೋದಿ ಪುರೋಹಿತನಂತೆ ವಿಜೃಂಭಿಸಿದ್ದು ಯಾರನ್ನೂ ಸೆಳೆಯಲಿಲ್ಲ ಎಂಬುದಕ್ಕೆ ಸ್ಪಷ್ಟ ನಿದರ್ಶನ. ಅಯೋಧ್ಯೆ ಮಾತ್ರವಲ್ಲ, ಅದರ ಸುತ್ತಮುತ್ತಲ ಕ್ಷೇತ್ರಗಳಾದ ಸುಲ್ತಾನ್ಪುರ, ಅಂಬೇಡ್ಕರ್ ನಗರ್, ಬಾರಾಬಂಕಿ ಹಾಗೂ ಅಮೇಠಿಗಳಲ್ಲೂ ಬಿಜೆಪಿ ಸೋತಿದೆ. ಕಳೆದ ಬಾರಿ 62 ಸ್ಥಾನಗಳಲ್ಲಿ ಗೆದ್ದಿದ್ದ ಬಿಜೆಪಿ ಈ ಬಾರಿ 33ಕ್ಕೆ ಕುಸಿದಿರೋದು ಅದರ ಹೀನಾಯ ಸೋಲು. karnataka ದಲ್ಲೂ ಬಿಜೆಪಿ ನಷ್ಟ ಕಾಣಬೇಕಾಯಿತು. ಮುಸ್ಲಿಂ ಮೀಸಲಾತಿಗಾಗಿ ದಲಿತರು ಹಿಂದುಳಿದವರ ಮೀಸಲಾತಿಯನ್ನ ಕಾಂಗ್ರೆಸ್ ಕಿತ್ತುಕೊಂಡಿದೆ ಎಂದೆಲ್ಲ ಇಲ್ಲಿ ಮೋದಿ ಅಪಪ್ರಚಾರ ಮಾಡಿದ್ದರು. ಎಲ್ಲದಕ್ಕೂ ಒಂದು ಕೊನೆ ಇರುವ ಹಾಗೆ ಮೋದಿ ಮ್ಯಾಜಿಕ್ ಕೂಡ ತನ್ನ ಆಕರ್ಷಣೆ ಕಳೆದುಕೊಂಡಿದೆ ಮತ್ತು ಅವರ ಅಸಲಿಯತ್ತು ಜನರಿಗೆ ಅರ್ಥವಾಗಿದೆ. ಮುಖ್ಯವಾಗಿ ಧ್ರುವೀಕರಣ ರಾಜಕಾರಣದ ಮೋದಿ ತಂತ್ರಗಾರಿಕೆಯನ್ನ ಮತದಾರರು ಈ ಬಾರಿ ಸ್ಪಷ್ಟವಾಗಿಯೇ ತಿರಸ್ಕರಿಸಿದ್ದಾರೆ.